Hi guys, welcome back to my YouTube vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇವತ್ತು ಬೆಳಗ್ಗೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವಾಗ ಚಳಿ ಟೈಮಲ್ಲಿ ತಣ್ಣೀರು ಕುಡಿಯೋದಕ್ಕಾಗೋದಿಲ್ಲ ನನಗೆ. ಬೆಳಗ್ಗೆ ಎದ್ದಿದ ತಕ್ಷಣ ನೀರು ಕುಡಿಯೋ ಅಭ್ಯಾಸ ಇರೋದ್ರಿಂದ ಫಸ್ಟು ನೀರು ಕಾಯಿಸ್ಕೊಂಡು ಕುಡಿಯೋಣ ಅಂತ ಹೇಳ್ಬಿಟ್ಟು ಬಿಸಿನೀರಿಗೆ ಇಟ್ಟಿದ್ದೀನಿ. ಇನ್ನೊಂದು ಸೈಡು ಸ್ವಲ್ಪ ಈ ಚಳಿ ಟೈಮಲ್ಲಿ ನನಗೆ ಬೇಗನೆ ಕೋಲ್ಡ್ ಆಗಿಬಿಡುತ್ತೆ, ಹಾಗಾಗಿ ಸ್ವಲ್ಪ ಜೀರಿಗೆ ನೀರು ಮಾಡ್ಕೊಳ್ತಾ ಇದ್ದೀನಿ. ನನಗೆ ಅದು ತುಂಬ ಸೆಟ್ ಆಗಿಬಿಟ್ಟಿದೆ ಜೀರಿಗೆ ನೀರು. ಸ್ವಲ್ಪ ಚಕ್ಕೆ ಮತ್ತು ಶುಂಠಿ, ಮೆಣಸು, ಜೀರಿಗೆ ಮತ್ತು ಬೆಲ್ಲ ಹಾಕ್ಕೊಂಡು ನಾನು ಜೀರಿಗೆ ನೀರು ಮಾಡ್ಕೊಂಡು ಕುಡಿತೀನಿ. ಅದರಿಂದ ನನಗೆ ಸ್ವಲ್ಪ ಕೋಲ್ಡ್ ಕಡಿಮೆ ಆಗುತ್ತೆ. ಹಂಗಾಗಿ ಇನ್ನು ಬಿಸಿನೀರು ಕಾಯಿಸ್ಕೊಂಡು ಇನ್ನು ಜೀರಿಗೆ ಕಷಾಯ ಮಾಡೋದಕ್ಕೆ ಅಂತ ಇಟ್ಟು, ಅದಾದಮೇಲೆ ನೀರು ಕುಡಿದು ನನ್ನ ಇವತ್ತಿನ ದಿನ ಶುರುವಾಗುತ್ತೆ. ಸೊ ಹಾಗಾಗಿ ಕುಡಿತಾ ಇದ್ದೀನಿ. ಯಾಕಂತಂದರೆ ಬೆಳಗ್ಗೆ ಟೈಮ್ ಎದ್ದಿದ ತಕ್ಷಣ ತುಂಬ ಚಳಿ ಇರುತ್ತೆ. ಎಷ್ಟು ಕವಳ ಬರ್ತಿತ್ತು ಅಂತಂದರೆ ಸಿಕ್ಕಾಬಟ್ಟೆ. ವೆದರ್ ತುಂಬ ಚೆನ್ನಾಗಿತ್ತು. ಬೆಳಗ್ಗೆ ಟೈಮು ಸ್ವಲ್ಪ ವಾಕ್ ಹೋದರೆ ತುಂಬ ಚೆನ್ನಾಗಿರುತ್ತೆ. ಸೊ ನಾನು ಹೋಗಲಿಲ್ಲ, ಯಾಕಂತಂದರೆ ನನಗೆ ಕೋಲ್ಡ್ ಆಗೋದಿಲ್ಲ. ಹಂಗಾಗಿ ಇನ್ನು ಬಿಸಿನೀರು ಕುಡಿದು ಮುಗಿಸೋ ಅಷ್ಟೊತ್ತಿಗೆ ಇನ್ನು ಜೀರಿಗೆ ನೀರು ಕೂಡ ರೆಡಿ ಆಗಿತ್ತು. ಇನ್ನು ಅದನ್ನು ಕೂಡ ಸ್ವಲ್ಪ ಇನ್ನೊಂದು ಸ್ವಲ್ಪ ಕುದೀಲಿ ಅಂತ ಕುದಿಸೋದಕ್ಕೆ ಇಟ್ಬಿಟ್ಟು ಸ್ವಲ್ಪ ಸೊಪ್ಪೆಲ್ಲ ತೊಳ್ಕೊಳ್ತಾ ಇದ್ದೀನಿ. ಯಾಕಂದರೆ ಬೆಳಗ್ಗೆ ಟೈಮು ಅಡುಗೆ ಮತ್ತು ತಿಂಡಿ ಕೆಲಸ ಎರಡೂ ಆಯಿತು ಅಂತಂದರೆ ನನಗೆ ಸ್ವಲ್ಪ ಮಧ್ಯಾಹ್ನದ ಹೊತ್ತು ಫ್ರೀ ಆಗ್ತೀನಿ. ಹಾಗಾಗಿ ಎರಡು ಒಂದೇ ಸಲ ಅಡುಗೆ ತಿಂಡಿ ಎರಡು ಒಂದೇ ಸಲ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸೊಪ್ಪೆಲ್ಲ ತೊಳೆದು ಇನ್ನು ಬೇಯೋದಕ್ಕೆ ಇಟ್ಬಿಟ್ಟು ಇನ್ನು ತಿಂಡಿಗೆ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಫಸ್ಟು ಸೊಪ್ಪು ತೊಳೆದು ಇಡ್ತಾಯಿದ್ದೀನಿ. ನಾನು ಸ್ವಲ್ಪ ಬೆಳಗ್ಗೆ ಟೈಮು ಎದ್ದೇಳೋದು ಕೂಡ ಸ್ವಲ್ಪ ಲೇಟೇ, ಏಳು ಗಂಟೆ ಆಗೋಗುತ್ತೆ ನಾನು ಎದ್ದೇಳೋದು. ಯಾಕಂತಂದರೆ ನನಗೆ ಬೇಗನೆ ಕೋಲ್ಡ್ ಆಗಿಬಿಡುತ್ತೆ, ಹಂಗಾಗಿ ನಾನು ಬೇಗ ಎದ್ದೇಳೋದಿಲ್ಲ. ನಮ್ಮ ಮನೆಯವರು ಒಂಬತ್ತು ಗಂಟೆಗೆ ಡ್ಯೂಟಿಗೆ ಹೊರಡೋದ್ರಿಂದ ಒಂದು ಏಳು ಗಂಟೆಗಿದ್ದರೆ ಎಂಟೂವರೆ ಒಂಬತ್ತು ಗಂಟೆ ಅಷ್ಟೊತ್ತಿಗೆಲ್ಲ ನನ್ನ ತಿಂಡಿ ಕೆಲಸ ಎಲ್ಲ ಮುಗ್ದೇ ಹೋಗುತ್ತೆ. ಫಸ್ಟು ತಿಂಡಿ ಕೆಲಸ ಏನಿದ್ರು ಮುಗಿಸಿ ಅದಾದಮೇಲೆ ಮಿಕ್ಕಿದ ಮನೆಯಲ್ಲಿ ಏನೇ ಕೆಲಸ ಇದ್ದರೂ ಮುಗಿಸ್ಕೊಳ್ತೀನಿ. ಹಾಗಾಗಿ ನಾನು ನೈಟ್ ಹೊತ್ತೇ ಆದಷ್ಟು ಕಿಚನೆಲ್ಲ ಪೂರ್ತಿ ಕ್ಲೀನ್ ಮಾಡಿಡೋದು. ಇನ್ನು ಸ್ವಲ್ಪ ಜೀರಿಗೆ ನೀರು ಕುಡಿದು ಆಗಲೇ ತುಂಬ ದಿನ ಆಗಿಬಿಟ್ಟಿತ್ತು. ಹಂಗಾಗಿ ನನಗೂ ಕುಡಿಯೋದಕ್ಕೊಂಥರ ಅನ್ನಿಸ್ತಾ ಇತ್ತು, ಒಗರು ಅನ್ನಿಸ್ತಾ ಇತ್ತು. ಡೈಲಿ ಯಾವುದಾದ್ರೂ ಒಂದೊಂದು ಈ ಥರ ಜೀರಿಗೆ ಕಷಾಯ ಇಲ್ಲಾಂತಾರೆ ಬೇರೆ ಯಾವುದಾದ್ರೂ ಈ ಥರ ಕುದಿಸಿ ನೀರು ಕುಡಿಯೋದ್ರಿಂದ ನನಗೆ ಸ್ವಲ್ಪ ರೂಢಿ ಆಗಿಬಿಡುತ್ತೆ. ಆವಾಗ ವೆಯ್ಟ್ ಲಾಸ್ ಮಾಡಬೇಕಾದ್ರೆ ರೂಢಿ ಆಗೋಗಿತ್ತು ಆ ಟೈಮಲ್ಲಿ. ಬಟ್ ಇವಾಗ ಸ್ವಲ್ಪ ಆಗಲೇ ರೂಢಿ ತಪ್ಪದಂಗಾಗಿ ಸ್ವಲ್ಪ ಕುಡಿಯೋದಕ್ಕೆ ಹೋಗೋಗ್ರು ಅನ್ನಿಸ್ತಾ ಇತ್ತು. ಮತ್ತೆ ವೆಯ್ಟ್ ಲಾಸ್ ಜರ್ನಿ ಸ್ಟಾರ್ಟ್ ಮಾಡಬೇಕು. ಬಟ್ ನನಗೆ ಇನ್ನು ನಾಳೆ ಮಾಡೋಣ, ನಾಳೆ ಸ್ಟಾರ್ಟ್ ಮಾಡೋಣ, ನಾಳೆ ಬೇಗ ಎದ್ದೇಳೋಣ, ಬೇಗ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಳ್ತಾ ಇದ್ದೀನಿ. ಬಟ್ ನನಗೆ ಕೋಲ್ಡ್ ಇರೋದ್ರಿಂದ ಬೇಗ ಎದ್ದೇಳೋದಕ್ಕಾಗ್ತಾಯಿಲ್ಲ. ಯಾಕಂದರೆ ಫುಲ್ಲು ನನಗೆ ವೀಸಿಂಗ್ ಪ್ರಾಬ್ಲಮ್ ಸ್ಟಾರ್ಟ್ ಆಗಿಬಿಡುತ್ತೆ. ಹಂಗಾಗಿ ಬೇಗ ಎದ್ದೇಳೋದಕ್ಕೆ ಆಗ್ತಾಯಿಲ್ಲ ನನಗೆ. ಬಟ್ ಸ್ಟಾರ್ಟ್ ಮಾಡ್ತೀನಿ, ಯಾವಾಗಿಂದ ಸ್ಟಾರ್ಟ್ ಮಾಡಬೇಕು ನೋಡಬೇಕು. ಯಾಕಂತಂದರೆ ಇತ್ತೀಚೆಗಂತೂ ಜಾಸ್ತಿ ಬಜ್ಜಿ ಬೋಂಡ ಅದು ಇದು ಮಾಡ್ಕೊಂಡು ತಿಂದು ತಿಂದು ಸ್ವಲ್ಪ ವೆಯ್ಟು ಜಾಸ್ತಿ ಆಗಿಬಿಟ್ಟಿದ್ದೀನಿ. ಸೊ ಹಂಗಾಗಿ ಆದಷ್ಟು ಬೇಗ ವೆಯ್ಟ್ ಲಾಸ್ ಜರ್ನಿ ಮತ್ತೆ ಸ್ಟಾರ್ಟ್ ಮಾಡಬೇಕು.
ಇನ್ನು ಅಡುಗೆಗೆ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೊಪ್ಪೆಲ್ಲ ಚೆನ್ನಾಗಿ ತೊಳೆದು ಮತ್ತು ಬೇಳೆನ ತೊಳೆದ್ಬಿಟ್ಟು ಸ್ವಲ್ಪ ಉಪ್ಪು ಮತ್ತು ಟೊಮೊಟೊನ ಬೇಯೋದಕ್ಕೆ ಇಡ್ತಾಯಿದ್ದೀನಿ. ಸ್ವಲ್ಪ ಸಾಂಬಾರು ಕೆಲಸ ಮತ್ತು ರೈಸ್ ಇವೆರಡು ಬೇಗ ಆಯಿತು ಅಂತಂದರೆ ಇನ್ನು ತಿಂಡಿ ಏನು ಬೇಗ ಬೇಗ ಮುಗಿಸ್ಕೊಂಬಿಡ್ತೀನಿ. ಪಲಾವ್ ಏನಾದರೂ ಮಾಡಿದ್ರೆ ಸ್ವಲ್ಪ ಅಡುಗೆ ಕೆಲಸ ನಿಧಾನಕ್ಕೆ ಮಾಡ್ಕೊತೀನಿ. ಇಲ್ಲ ಅಂತಂದರೆ ಈ ಅವಲಕ್ಕಿ, ದೋಸೆ, ಚಪಾತಿ ಇದೆಲ್ಲ ಮಾಡಬೇಕು ಅಂತಂದರೆ ಸ್ವಲ್ಪ ಅಡುಗೆನೂ ಮಾಡ್ಕೊಂಬಿಡ್ತೀನಿ. ಯಾಕಂದರೆ ನಮ್ಮ ಮನೇಲಿ ಸ್ವಲ್ಪನಾದರೂ ರೈಸ್ ಐಟಮ್ ಏನಾದರೂ ಇರಲೇಬೇಕು. ಹಂಗಾಗಿ ಇನ್ನು ನೈಟ್ ಹೊತ್ತು ಸ್ವಲ್ಪ ಇನ್ನೆಲ್ಲ ಅಕ್ಕಿಯೆಲ್ಲ ನೆನೆಸಿಟ್ಟಿದ್ದೆ, ಬೆಳಗ್ಗೆ ದೋಸೆ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಕಾಳು ಅದ್ರ ಜೊತೆ ಕಾಳುಗಳನ್ನೆಲ್ಲ ಸಹ ಹಾಕಿ ಎತ್ತಿಟ್ಟಿದ್ದೆ. ನಾನು ಲಾಸ್ಟ್ ವ್ಲಾಗಲ್ಲಿ ಯಾವ್ಯಾವ ಕಾಳುಗಳನ್ನ ಬಳಸ್ಕೊಂಡಿದ್ದೀನಿ ಇನ್ನು ದೋಸೆಗೆ ಅಂತ ಹೇಳ್ಬಿಟ್ಟು ಅದಕ್ಕೆ ಲಾಸ್ಟ್ ವ್ಲಾಗಲ್ಲಿ ಹೇಳಿದ್ದೀನಿ, ಅಕ್ಕಿ ಜೊತೆ ಯಾವ್ಯಾವ ರೀತಿ ಕಾಳುಗಳನ್ನ ಬಳಸ್ಕೊಂಡಿದ್ದೀನಿ ಅಂತನ. ಸೊ ಇಂಟ್ರೆಸ್ಟ್ ಇದ್ದರೆ ಒಂದು ಸಲ ವಿಡಿಯೋನ ನೋಡಿ. ಇನ್ನು ಅದು ಕೂಡ ಅಕ್ಕಿ ಕೂಡ ರುಬ್ಬೋದಕ್ಕೆ ಅಂತ ಹೇಳ್ಬಿಟ್ಟು ಸ್ವಲ್ಪ ನೀರು ಹಾಕ್ಕೊಂಡು ನೆನೆಸಿರೋ ಅಂಥ ಅಕ್ಕಿ ಎಲ್ಲ ಹಾಕ್ಕೊಂಡು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಅಕ್ಕಿ ಹಿಟ್ಟು ರುಬ್ಬಿ ಎತ್ತಿಟ್ಟರೆ ಅದೊಂದು ಬೇಗ ಕೆಲಸ ಆಗುತ್ತೆ, ಬೇಗ ಬೇಗ ಕೆಲಸಗಳು ಮುಗಿಯುತ್ತೆ. ಈ ದೋಸೆ, ಇಡ್ಲಿ ಈ ಥರ ಎಲ್ಲ ಮಾಡಿಕೊಂಡ್ರೆ ಸ್ವಲ್ಪ ಅಡುಗೆ ಕೆಲಸ ಮಾಡ್ಕೊಬೇಕು ಅಂದರೆ ಇನ್ನು ಒಂದು ಅರ್ಧ ಗಂಟೆ ಜಾಸ್ತಿ ಆಗುತ್ತೆ. ಅದರಲ್ಲೂ ವಿಡಿಯೋ ಮಾಡ್ಕೊಂಡು ಏನಾದರೂ ನಾವು ವ್ಲಾಗ್ಗಳನ್ನ ಮಾಡಿಕೊಂಡು ಅಡುಗೆ ಮಾಡ್ಕೊತೀವಿ ಅಂತ ಅಂದರೆ ಒನ್ ಅವರ್ ಆಗೋದು ಕೆಲಸ ಎರಡು ಅವರ್ ಆಗಿಬಿಡುತ್ತೆ. ಸೊ ವಿಡಿಯೋನೂ ಮಾಡ್ಕೋಬೇಕು, ವಿಡಿಯೋ ಕರೆಕ್ಟಾಗಿ ಬರ್ತಿದೆಯಾ ಅದೆಲ್ಲ ಚೆಕ್ ಮಾಡ್ಕೊಬೇಕು. ಅದಾದಮೇಲೆ ವಿಡಿಯೋ ಅಡುಗೆ ಕೂಡ ಚೆನ್ನಾಗಾಗಬೇಕು. ಸೊ ಅದರಿಂದಾಗಿ ಅರ್ಧ ಗಂಟೆ ಕೆಲಸ ಒನ್ ಅವರ್ ಆಗುತ್ತೆ, ಒನ್ ಅವರ್ ಕೆಲಸ ಎರಡು ಅವರ್ ಆಗುತ್ತೆ, ಹಂಗೆ ಟೈಮು ಜಾಸ್ತಿ ಆಗಿಬಿಡುತ್ತೆ. ಬಟ್ ಏನಂತ ಅಂದರೆ ಅಡುಗೆ ಕೂಡ ಕೆಡಬಾರ್ದು, ಯಾಕಂತಂದರೆ ಅಷ್ಟು ಇಂಗ್ರೀಡಿಯೆಂಟ್ಸ್ನ ಬಳಸಿ ಮಾಡಿರ್ತೀವಿ, ಆ ಇಂಗ್ರೀಡಿಯೆಂಟ್ಸ್ ಕೂಡ ವೇಸ್ಟ್ ಆಗಬಾರ್ದು. ಮತ್ತು ಅಡುಗೆ ಚೆನ್ನಾಗಾದರೆ ಮನೇಲೂ ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ. ಸೊ ಹಂಗಾಗಿ ನಾನು ಸ್ವಲ್ಪ ಟೈಮ್ ತೊಗೊಂಡು ನಿಧಾನಕ್ಕೆ ಮಾಡ್ಕೊಳ್ತೀನಿ. ನಂದು ಅಡುಗೆ ಕೆಲಸ ಮತ್ತು ತಿಂಡಿ ಕೆಲಸ ಎರಡೂ ಮುಗಿಬೇಕು ಅಂತಂದರೆ ಸ್ವಲ್ಪ ಟೈಮ್ ಹಿಡಿಯುತ್ತೆ, ಯಾಕಂದರೆ ನಾನು ಕೂಡ ನಿಧಾನನೇ ಅಡುಗೆ ತಿಂಡಿ ಎಲ್ಲ ಮಾಡೋದು. ಹಂಗಾಗಿ ಇನ್ನು ಚಟ್ನಿ ಎಲ್ಲ ರುಬ್ಕೊಂಡು ಅದಾದಮೇಲೆ ಸಾಂಬಾರಿಗೆ ರುಬ್ಕೊಂಡೆ. ಯಾಕಂತಂದರೆ ಸ್ವಲ್ಪ ಚಟ್ನಿ ಮಾಡಿ ಎತ್ತಿಟ್ಕೊಂಡ್ರೆ ನಮ್ಮ ಮನೆಯವರು ದೋಸೆ ತಿಂತಾಯಿದ್ರೆ ಇನ್ನು ಸಾಂಬಾರು ಅಷ್ಟೊತ್ತಿಗೆ ರೆಡಿ ಮಾಡ್ಕೊಬೋದು ಅಂತ ಹೇಳ್ಬಿಟ್ಟು ಅದೊಂದು ಮಾಡಿಕೊಂಡೆ. ನಮ್ಮ ಮನೆಯವ್ರು ಪರವಾಗಿಲ್ಲ ನಿಧಾನಕ್ಕೆ ಮಾಡು, ಅದಾದಮೇಲೆ ಸ್ವಲ್ಪ ರೈಸ್ ಎಲ್ಲ ಆದಮೇಲೆ ಅದನ್ನೇ ಅದಾದಮೇಲೆ ಊಟ ಮಾಡ್ತೀನಿ, ತಿಂಡಿ ಮಾಡ್ತೀನಿ, ಮಾಡ್ಕೊಂಡು ಹೋಗ್ತೀನಿ ಅಂತ ಹೇಳಿದರು. ಹಾಗಾಗಿ ಸಾಂಬಾರು ಕೂಡ ರೆಡಿ ಮಾಡಿಕೊಂಡೆ. ಇನ್ನೊಂದು ಸೈಡು ಚಟ್ನಿ ಕೂಡ ಆಗಿತ್ತು, ರೈಸ್ ಕೂಡ ಆಗಿತ್ತು. ಇನ್ನು ಕಾಳುಗಳಿಗೆ ಒಗ್ಗರಣೆ ಹಾಕೋಣ ಅಂತ ಹೇಳ್ಬಿಟ್ಟು ಒಂದು ಸೈಡು ಕಾಳಿಗೆ ಒಗ್ಗರಣೆ ಹಾಕ್ಕೊಳ್ತಾ ಇದ್ದೀನಿ, ಇನ್ನೊಂದು ಸೈಡು ದೋಸೆ ಮಾಡ್ಕೊಳ್ತಾ ಇದ್ದೀನಿ. ನಮ್ಮ ಪಾಪನೂ ಅಷ್ಟೊತ್ತಿಗೆ ಎದ್ದಿದ್ದ, ಅವನಿಗೆ ಕೂಡ ಹಾಲು ಕಾಯಿಸ್ಕೊಡೋಕ್ಕಾಯಿತ್ತು. ಸೊ ಹಂಗಾಗಿ ಅವನಿಗೂ ಸ್ವಲ್ಪ ಹಾಲು ಕಾಯಿಸ್ಕೊಟ್ಟೆ. ಅವ್ನು ಹಾಲು ಕುಡ್ದು ಬರೋ ಅಷ್ಟರಲ್ಲಿ ದೋಸೆ ಕೂಡ ಆಗಿತ್ತು.
ಸ್ವಲ್ಪ ನನ್ನ ಮಗನೂ ಕೂಡ ಮಧ್ಯ ಮಧ್ಯದಲ್ಲಿ ಮಾತಾಡ್ತಿದ್ದಾನೆ, ಹಂಗಾಗಿ ಸ್ವಲ್ಪ ಅವಾಗವಾಗ ನಿಲ್ಲಿಸ್ಬಿಟ್ಟು ನಿಲ್ಲಿಸ್ಬಿಟ್ಟು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಸೊ ಏನು ಅಂದ್ಕೊಳ್ಳೋದಕ್ಕೆ ಹೋಗ್ಬಿಡಿ, ಯಾಕಂದರೆ ಮಕ್ಕಳಿರೋ ಮನೆಯಲ್ಲಿ ಏನೇ ಒಂದು ಮಾಡಬೇಕಾದ್ರೂ ಮಕ್ಕಳು ಅಟ್ಲೀಸ್ಟ್ ಮಲಗಿರಬೇಕು, ಇಲ್ಲಾಂದರೆ ಅವ್ರ ಪಾಡಿಗೆ ಅವ್ರು ಆಟ ಆಡ್ತಿರ್ಬೇಕು, ಇಲ್ಲಾಂದರೆ ಸ್ಕೂಲ್ಗಳ್ಗೆ ಹೋಗಬೇಕು. ಆ ಟೈಮಲ್ಲೇ ಕೆಲಸಗಳು ಕರೆಕ್ಟಾಗಿ ಆಗೋದು. ಇವಾಗ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ, ಅವ್ನು ಮಾತಾಡ್ತಾನೆ ಇದ್ದಾನೆ. ಸೊ ಹಂಗಾಗಿ ಸ್ವಲ್ಪ ಕಟ್ ಮಾಡಿ ಕಟ್ ಮಾಡಿ ವಿಡಿಯೋ ಮಾ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ, ಏನು ಅಂದ್ಕೊಳ್ಳೋದಕ್ಕೆ ಹೋಗ್ಬಿಡಿ. ಇನ್ನು ತಿಂಡಿ ಕೆಲಸ ಎಲ್ಲ ಮುಗಿಸ್ಕೊಂಡು ಅದಾದಮೇಲೆ ಮತ್ತೇನು ವ್ಲಾಗ್ ಕಂಟಿನ್ಯೂ ಮಾಡಲಿಲ್ಲ, ಸಂಜೆ ಮೇಲೇ ಕಂಟಿನ್ಯೂ ಮಾಡಿಕೊಂಡೆ. ಯಾಕಂತಂದರೆ ನನಗೆ ಅಡುಗೆ ಕೆಲಸ ಮುಗೀತು ಅಂದರೆ ಮನೆ ಕೆಲಸನೂ ಎಲ್ಲ ಮುಗ್ದಂಗೆ ಅನ್ನಿಸ್ಬಿಡುತ್ತೆ. ಸೊ ಹಂಗಾಗಿ ಏನು ಕೆಲಸ ಇರಲಿಲ್ಲ. ಇನ್ನು ಸಂಜೆ ಮೇಲೆ ಸ್ವಲ್ಪ ಪೂಜೆ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಹೊರಗಡೆ ಹೋಗ್ಬಿಟ್ಟು ಬಂದೆ. ಹೊರಗಡೆ ಅಂತಂದರೆ ಅಂಗಡಿಗೆ ಹೋಗ್ಬಿಟ್ಟು ಬಂದೆ, ಸ್ವಲ್ಪ ಹಾಲೆಲ್ಲ ತರಬೇಕಿತ್ತು. ಹಂಗಾಗಿ ಸಂಜೆ ಟೈಮು ಕಾಫಿ ಟೀ ಕುಡಿಯೋ ಅಭ್ಯಾಸ ತುಂಬ ಮಾಡ್ಕೊಂಬಿಟ್ಟಿದ್ದೀನಿ, ಅದೊಂದು ಸ್ವಲ್ಪ ಕಂಟ್ರೋಲ್ ಮಾಡ್ಕೊಬೇಕು. ಬಟ್ ಕಂಟ್ರೋಲ್ ಮಾಡೋದಕ್ಕಾಗ್ತಿಲ್ಲ, ಚಳಿ ಟೈಮ್ ಅಲ್ವಾ, ಹಂಗಾಗಿ. ಇನ್ನು ಸ್ವಲ್ಪ ವೆಯ್ಟ್ ಲಾಸ್ ಜರ್ನಿ ಎಲ್ಲ ಸ್ಟಾರ್ಟ್ ಮಾಡಿದ್ರೆ ಅದು ಕೂಡ ಕಂಟ್ರೋಲ್ ಮಾಡ್ತೀನಿ. ಇನ್ನು ಅದಾದಮೇಲೆ ಇನ್ನು ಸ್ವಲ್ಪ ನನಗೆ ಕಾಫಿ ಮಾಡಿಕೊಂಡು ನನ್ನ ಮಗುಂಗೆ ಸ್ವಲ್ಪ ಹಾಲಿಗೆ ಸ್ವಲ್ಪ ಅರಿಶಿನ ಹಾಕ್ಬಿಟ್ಟು ಕಾಯಿಸಿ ಕುಡಿಸ್ತಾ ಇದ್ದೀನಿ. ಅವನಿಗೆ ಸ್ವಲ್ಪ ಕೋಲ್ಡ್ ಆಗಿರೋದ್ರಿಂದ ಮತ್ತು ಕಫ ಆಗಿಬಿಟ್ಟಿದೆ ತುಂಬಾ. ಯಾಕಂತಂದರೆ ಸ್ವಲ್ಪ ಊರಿಗೆ ಹೋದ್ವಿ ಮತ್ತು ತಿರುಪತಿಗೆಲ್ಲ ಹೋಗ್ಬಿಟ್ಟು ಬಂದ್ವಲ್ಲ, ಅವನಿಗೆ ಸ್ವಲ್ಪ ವೆದರ್ ಚೇಂಜ್ ಆಯಿತು, ಹಂಗಾಗಿ ತುಂಬ ಕಫ ಆಗಿಬಿಟ್ಟಿತ್ತು. ಅದಕ್ಕಾಗಿ ಅವನಿಗೆ ಸ್ವಲ್ಪ ಅಡುಗೆ ಅರಿಶಿನ ಹಾಕ್ಬಿಟ್ಟು ಹಾಲು ಕುಡಿಸಿ, ಅದಾದಮೇಲೆ ಇನ್ನು ಸಂಜೆ ಸ್ವಲ್ಪ ಸ್ನ್ಯಾಕ್ಸಿಗೆ ಅಂತ ಹೇಳ್ಬಿಟ್ಟು ಬಾಳೆಕಾಯಿ ಬಜ್ಜಿ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ಕೊಳ್ತಾ ಇದ್ದೀನಿ. ಇನ್ನು ನಾವು ಮಾಮೂಲಿ ಯಾವ ಥರ ಈ ಬೋಂಡ ಬಜ್ಜಿ ಮಾಡಬೇಕಾದ್ರೆ ಮಾಡ್ಕೊತೀವಲ್ವ, ಈ ಮೆಣಸಿನ್ಕಾಯಿ ಬಜ್ಜಿ ಮತ್ತು ಕ್ಯಾಪ್ಸಿಕಮ್ ಬಜ್ಜಿ ಎಲ್ಲ ಮಾಡ್ಕೋಬೇಕಾದ್ರೆ ಯಾವ ಥರ ಹಿಟ್ಟು ಕಲ್ಸ್ಕೊಂಡು ಮಾಡ್ಕೊತೀವೋ ಸೊ ಅದೇ ಥರನೇ ಮಾಡ್ಕೊಬೇಕು. ಸ್ವಲ್ಪ ಈ ಜೀರಿಗೆ ಎಲ್ಲ ಹಾಕಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಸೊ ಹಂಗಾಗಿ ಮಾಡ್ಕೊಳ್ತಾ ಇದ್ದೀನಿ. ಇದ್ರ ಜೊತೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಬಟ್ ನಾನು ಹಾಕಿಲ್ಲ, ಅದೊಂದು ಸ್ಕಿಪ್ ಮಾಡಿದ್ದೀನಿ. ಅದಾದಮೇಲೆ ಸ್ವಲ್ಪ ಬಾಳೆಕಾಯಿ ಕೂಡ ಮೇಲ್ಗಡೆ ಸಿಪ್ಪೆ ಎಲ್ಲ ತಕ್ಕೊಳ್ತಾ ಇದ್ದೀನಿ. ಯಾಕಂತ ಅಂದರೆ ಸ್ವಲ್ಪ ಅದನ್ನು ಬಾಳೆಕಾಯಿ ಸಿಪ್ಪೆ ತಗೊಂಡಾದಮೇಲೆ ಅದು ಬೇಗ ಕಟ್ ಮಾಡಿಬಿಟ್ಟು ಇನ್ನು ನೀರಿಗೆ ಹಾಕ್ಬಿಡ್ಬೇಕು, ಇಲ್ಲಾಂದರೆ ಮೇಲೆಲ್ಲ ಸ್ವಲ್ಪ ಕಪ್ಪು ಕಪ್ಪು ಬಂದ್ಬಿಡುತ್ತೆ. ಹಾಗಾಗಿ ಇದನ್ನು ಇವಾಗ ಸಿಪ್ಪೆ ತೆಗೆದು ಕಟ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಹಿಂಗೆ ಸ್ಲೈಸ್ ಮಾಡಿಕೊಂಡ್ರೆ ಸ್ವಲ್ಪ ಜಾಸ್ತಿ ತೆಳ್ಳಗೂ ಮಾಡ್ಕೊಬೇಡಿ, ಜಾಸ್ತಿ ದಪ್ಪ ದಪ್ಪನಾಗೂ ಮಾಡ್ಕೊಬೇಡಿ, ಟೇಸ್ಟ್ ಚೆನ್ನಾಗಿರೋದಲ್ಲ. ಹಂಗಾಗಿ ಇದಕ್ಕೆ ಮೇಲ್ಗಡೆ ಇದನ್ನು ನೀಟಾಗಿ ತೊಳೆದಾದ್ಮೇಲೆ ಮೇಲ್ಗಡೆ ಸ್ವಲ್ಪ ಉಪ್ಪು ಖಾರ ಸ್ವಲ್ಪ ಚಾಟ್ ಮಸಾಲ ಎಲ್ಲನ ಇದ್ರ ಮೇಲೆ ಬಾಳೆಕಾಯಿ ಮೇಲೆ ಸ್ಕ್ರಬ್ ಮಾಡಿಬಿಟ್ಟು ಸ್ವಲ್ಪ ಮಿಕ್ಸ್ ಮಾಡ್ಕೊಂಬಿಟ್ಟು ಅದಾದಮೇಲೆ ಬಜ್ಜಿ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ ಟೇಸ್ಟು. ಬಟ್ ನಾನು ಅದೊಂದನ್ನು ಮಿಸ್ ಮಾಡಿದೆ. ಸ್ವಲ್ಪ ಇದರಲ್ಲೇ ಖಾರ ಎಲ್ಲ ಜಾಸ್ತಿ ಹಾಕಿರ್ತೀನಿ. ಹಂಗಾಗಿ ನನ್ನ ಮಗನೂ ಸ್ವಲ್ಪ ಇತ್ತೀಚೆಗೆ ಖಾರ ರೂಢಿ ಮಾಡ್ಕೊಂಡಿರೋದ್ರಿಂದ ಆ ಹಿಟ್ಟು ಕಲಿಸ್ಬೇಕಾದ್ರೆ ಸ್ವಲ್ಪ ಖಾರ ಜಾಸ್ತಿ ಹಾಕಿ ಮಾಡ್ಕೊಂಡಿದ್ದೀನಿ. ಹಾಗಾಗಿ ನಾನೇನು ಹಾಕೋದಕ್ಕೆ ಹೋಗಿಲ್ಲ. ಇಲ್ಲ ಅಂತಂದರೆ ಖಾರ ಕಡಿಮೆ ಮಾಡಬೇಕು ಅಂತಂದರೆ ಆ ಥರ ಮೇಲ್ಗಡೆ ಬಾಳೆಕಾಯಿ ಮೇಲೆ ಸ್ವಲ್ಪ ಸ್ಪೈಸಸ್ನ ಸ್ವಲ್ಪ ಮಿಕ್ಸ್ ಮಾಡಿಬಿಟ್ಟು ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ ಟೇಸ್ಟು. ಇನ್ನು ಬಜ್ಜಿ ಕೂಡ ರೆಡಿ ಆಯಿತು. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಕೋಟಿಂಗ್ ಕೂಡ ಸಖತ್ತಾಗಿ ಬಂದಿತ್ತು, ಟೇಸ್ಟ್ ಕೂಡ ತುಂಬ ಚೆನ್ನಾಗಿತ್ತು. ಸೊ ಇನ್ನು ಹಾಕ್ದಂಗೆ ಹಾಕ್ದಂಗೆ ಹಂಗೆ ಖಾಲಿ ಆಗ್ತಾಯಿತ್ತು. ಬೋಂಡ ಬಜ್ಜಿ ನಮ್ಮ ಮನೇಲಿ ಮಾಡಿದ್ರೆ ಬೇಗ ಖಾಲಿ ಆಗಿಬಿಡುತ್ತೆ. ಅದಲ್ಲದೆ ನಾನು ಜಾಸ್ತಿ ಕೂಡ ಮಾಡ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ಹಾಗಾಗಿ ಸ್ವಲ್ಪ ಬೇಗ ಬೇಗ ಕೂಡ ಮುಗಿಸ್ಕೊಂಡೆ. ಇನ್ನು ಸಂಜೆ ಸ್ವಲ್ಪ ಸ್ನ್ಯಾಕ್ಸ್ ಎಲ್ಲ ಮುದ್ ಮುಗಿದ್ಮೇಲೆ ತಿನ್ಕೊಂಡು ಅದಾದಮೇಲೆ ಇನ್ನು ನೈಟ್ ಊಟಕ್ಕೆ ಸ್ವಲ್ಪ ಸಾಂಬಾರಿತ್ತಲ್ಲ, ಅದಕ್ಕೆ ಸ್ವಲ್ಪ ಮುದ್ದೆ ಮತ್ತು ರೈಸ್ ಮಾಡ್ಕೊಂಡಿದ್ದೆ. ಯಾಕಂತ ಅಂದರೆ ನಮ್ಮ ಮನೆಗೆ ನಮ್ಮ ಮನೆಯವ್ರಿಗೆ ನೈಟ್ ಹೊತ್ತು ಮುದ್ದೆ ಬೇಕೇ ಬೇಕು. ನಾನು ಅಂದರೆ ನೀನು ಸ್ಕಿಪ್ ಮಾಡಿಬಿಡ್ತೀನಿ, ಚಪಾತಿ ಏನಾದರೂ ಇದ್ದರೆ ತಿನ್ಕೊಂಡು ಮಲ್ಕೊಂಬಿಡ್ತೀನಿ. ಅವ್ರು ಹಂಗೆ ಮಾಡಲ್ಲ, ಅವ್ರಿಗೆ ಸ್ವಲ್ಪ ಮುದ್ದೆ ಏನಾದರೂ ಇರಲೇಬೇಕು. ಇನ್ನು ಸ್ನ್ಯಾಕ್ಸ್ ಎಲ್ಲ ತಿಂದು ಊಟ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಹೊರಗಡೆ ಹೋಗಿ ಬರಬೇಕಿತ್ತು. ಸೊ ನಮ್ಮ ಪಾಪುಗೆ ಸೈಕಲ್ ಕೊಡ್ಸೋಣ ಅಂತ ಹೇಳಿ ಹೋಗಿದ್ವಿ. ಹೋಗಿ ಬರೋ ಅಷ್ಟೊತ್ತಿಗಾಗಲೇ ನೋಡಿ ಟೈಮ್ ಬಂದು ಸ್ವಲ್ಪ ಮನೆಯೆಲ್ಲ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ ಮಲ್ಕೊಳ್ಳೋ ಅಷ್ಟೊತ್ತಿಗೆ ಹತ್ತು ಮುಕ್ಕಾಲಾಗಿ ಹೋಗಿತ್ತು. ಸೊ ಆ ವಿಡಿಯೋ ನಮ್ಮ ಪಾಪುಗೆ ಯಾವ ಥರ ಸೈಕಲ್ ಕೊಡಿಸಿದ್ದೀವಿ ಅನ್ನೋದು ಬೇರೆ ವ್ಲಾಗಲ್ಲಿ ಹಾಕಿರ್ತೀನಿ, ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಸೊ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ, ಅವರು ಕೂಡ ವಿಡಿಯೋ ನೋಡಿ ಚಾನಲ್ಗೆ ಸಪೋರ್ಟ್ ಮಾಡಲಿ. ಸೊ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ಲೈಕ್ ಕೊಡೋದನ್ನ ಮರಿಬೇಡಿ. ಹೊಸದಾಗಿ ಯಾರಾದರೂ ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ಗೆ ಸಪೋರ್ಟ್ ಮಾಡಿ. ವ್ಲಾಗ್ನ ಎಂಡ್ ಮಾಡೋಣ. Take care all, bye bye.